Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನ ವಂದಿಸುತ್ತೇನೆ. 1 ಸಮುವೇಲನು 2ನೇ ಅಧ್ಯಾಯ 9ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆತನು ತನ್ನ ಭಕ್ತರ ಹೆಜ್ಜೆಗಳನ್ನು ಕಾಯುವನು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನಾತ್ಮನ ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ಮಗನೇ, ಮಗಳೇ, ನಾನು ನಿನ್ನ ಹೆಜ್ಜೆಗಳನ್ನ ಏನ್ ಮಾಡುವವನಾಗಿದ್ದೇನೆ? ಕಾಯುವವನಾಗಿದ್ದೇನೆ. ನಿನ್ನ ಹೆಜ್ಜೆಗಳು ಕದಲಿ ಹೋಗದಂತೆ, ನಿನ್ನ ಹೆಜ್ಜೆಗಳು ತೂಕಡಿಸಿ ಬೀಳದಂತೆ ನಾನು ಅವುಗಳನ್ನು ಏನ್ ಮಾಡುವವನಾಗಿದ್ದೇನೆ? ಕಾಯುವವನಾಗಿದ್ದೇನೆ, ಸಂರಕ್ಷಣೆ ಮಾಡುವವನಾಗಿದ್ದೇನೆ ಎಂದು ಕರ್ತನ ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ದೇವರು ಹನ್ನಳ ಜೀವಿತದಲ್ಲಿ ಆಕೆ ಹೆಜ್ಜೆಯನ್ನ ಗಮನಿಸಿದರು. ಆಕೆಯ ಮಾರ್ಗವನ್ನ ಆತನು ಏನ್ ಮಾಡಿದನು? ಗಮನಿಸಿದನು. ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ನಡೆದು ಹೋಗುವಂತಹ ಮಾರ್ಗಗಳಲ್ಲಿ, ಬರುವಂತಹ ಮಾರ್ಗಗಳಲ್ಲಿ ನಮ್ಮ ಹೆಜ್ಜೆಗಳನ್ನ ಗಮನಿಸುವವರು ನಮ್ಮ ದೇವರಾಗಿದ್ದಾರೆ. ನನ್ನ ಮಗನು ಯಾವ ರೀತಿಯಾದ ಒಂದು ಮಾರ್ಗದಲ್ಲಿ ಹೆಜ್ಜೆ ಇಟ್ಟು ಹೋಗ್ತಾ ಇದ್ದಾನೆ, ನನ್ನ ಮಗಳು ಯಾವ ರೀತಿಯಾದ ಒಂದು ಮಾರ್ಗದಲ್ಲಿ ಹೆಜ್ಜೆ ಇಟ್ಟು ಹೋಗ್ತಾ ಇದ್ದಾಳೆ ಎಂದು ಕರ್ತನು ಅನುದಿನವೂ ನಮ್ಮ ಹೆಜ್ಜೆಗಳನ್ನ ಕಾಯುವವನಾಗಿದ್ದಾನೆ. ನನ್ನ ಮಗಳು, ನನ್ನ ಮಗನು ತಪ್ಪಾದ ಒಂದು ಮಾರ್ಗದಲ್ಲಿ ಹೋಗ್ಬಾರ್ದು, ಸೈತಾನನ ಒಂದು ತಪ್ಪಾದ ಕಾರ್ಯಗಳಲ್ಲಿ ಅವರು ಸಿಲುಕಿ ಹಾಕಿಕೊಳ್ಳಬಾರದು ಎಂದು ಕರ್ತನು ನಮ್ಮ ಹೆಜ್ಜೆಗಳನ್ನ ಆತನ ಏನ್ ಮಾಡುವವನಾಗಿದ್ದಾನೆ? ಕಾಯುವವನಾಗಿದ್ದಾನೆ. ಶೋಧನೆಯ ಮಾರ್ಗದಿಂದಲೂ, ಕೇಡಿನ ಮಾರ್ಗದಿಂದಲೂ, ಪಾಪದ ಮಾರ್ಗದಿಂದಲೂ ಕರ್ತನು ನಮ್ಮ ಹೆಜ್ಜೆಗಳನ್ನ ಏನ್ ಮಾಡುವವನಾಗಿದ್ದಾನೆ ಅಂದರೆ ತಪ್ಪಿಸುವವನಾಗಿದ್ದಾನೆ. ದೇವರು ಹೇಗೆ ಹನ್ನಳ ಜೀವಿತದಲ್ಲಿ ಆಕೆ ಹೆಜ್ಜೆಯನ್ನ ಗಮನಿಸಿ ಆಕೆಗೆ ಒಂದು ಮಗನನ್ನ ಅನುಗ್ರಹಿಸಿ ದೊಡ್ಡ ಸಮುವೇಲನನ್ನಾಗಿ ಮಾಡಿ ಅವನನ್ನ ನಡೆಸಿದ್ದಾರೋ, ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮ್ಮ ಹೆಜ್ಜೆಗಳನ್ನ ಗಮನಿಸಿ ನಾವು ಹೋಗುವಂತಹ ಮಾರ್ಗದಲ್ಲಿ, ಬರುವಂತಹ ಮಾರ್ಗದಲ್ಲಿ ನಮಗೆ ಏನ್ ಬೇಕು ಏನ್ ಬೇಡ ಎಲ್ಲವನ್ನ ಆತ ಅರಿತುಕೊಂಡು ತಿಳಿದುಕೊಂಡು ಗಮನಿಸಿ ಕೊಡುವವನು ಆತನಾಗಿದ್ದಾನೆ. ಹೇಗೆ ದೇವರ ಹನ್ನಳ ಜೊತೆಯಲ್ಲಿ ಇದ್ದು ಆಕೆ ಹೆಜ್ಜೆಯನ್ನ ಬಲಪಡಿಸಿದ್ದಾರೋ, ಅದೇ ಪ್ರಕಾರವೇ ನಮ್ಮ ಕುಟುಂಬದಲ್ಲಿ, ನಮ್ಮ ಸಭೆಯಲ್ಲಿ, ನಾವು ಹೋಗುವಂತಹ ಎಲ್ಲಾ ಪರಿಸ್ಥಿತಿಗಳಲ್ಲಿ ಕರ್ತನು ನಮ್ಮ ಹೆಜ್ಜೆಗಳನ್ನ ಬಲಪಡಿಸುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡುವಂತಹ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕಾರ್ಯವನ್ನ ಮಾಡಿ ಅಪ್ಪ, ನಿನ್ನ ಹೆಜ್ಜೆಗಳನ್ನ ದೇವರೇ ಕಾಯುವುದಕ್ಕಾಗಿ ಸ್ತೋತ್ರ ರಾಜ. ನಿನ್ನ ಭಕ್ತರ ಹೆಜ್ಜೆಗಳನ್ನ ನೀನ್ ಕಾಯುವುದಕ್ಕಾಗಿ ಸ್ತೋತ್ರ, ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.